ಓಪನ್ ಮಾಡುವಂಥದ್ದು. ಒಳಗೆ ಕೆಸರು ಉಂಟಾ ಅಂತ ನೋಡುವ ಆಯ್ತಾ, ಒಮ್ಮೆ ಟೆಸ್ಟ್ ಮಾಡಿ ನೋಡುವ. ನೋಡಿ, ನೀರಿನ ಬಣ್ಣ ಚೇಂಜ್ ಆಯ್ತು ಈಗ. ಇದೀಗ ಬ್ಯಾಕ್ ವಾಶ್ ಆಗ್ತಾ ಉಂಟು. ಆಗ ನೀವು ನೋಡ್ತಾ ಇದ್ದೀರಿ, ಇನ್ಪುಟ್ ನೀರು ಮಾತ್ರ ಬರ್ತಾ ಇತ್ತು, ಕ್ಲೀನ್ ವಾಟರ್ ಬರ್ತಾ ಇತ್ತು. ಈಗ ನೋಡಿ, ಬ್ಯಾಕ್ ವಾಶ್ ಮಾಡ್ತಾ ಇರುವಾಗ ಕೆಸರು ನೀರು ಹೇಗೆ ಬರ್ತಾ ಉಂಟು ಅಂತೇಳಿ, ಫಾಂಟಾ ಮಾಜದ ಕಲರ್ ಬರ್ತಾ ಉಂಟು, ಮಾವಿನ ಹಣ್ಣಿನ ಜ್ಯೂಸಿನ ಹಾಕಿ ಕಾಣ್ತಾ ಉಂಟು ನೋಡಿ. ಇದನ್ನೊಮ್ಮೆ ಹೀಗೆ ಕಲಸಿ ಕೊಟ್ರೆ, ನಾವು ಅಕ್ಕಿಯನ್ನು ನೀರಲ್ಲಿ ಹಾಕಿ ಕಲಸ್ತೇವಲ್ಲ, ಆ ರೀತಿ ಕಲಸಿ ಕೊಟ್ರೆ ಕ್ಲೀನ್ ಆಗ್ತದೆ. ಈಗ ನೋಡಿ, ಕ್ಲೀನ್ ಆಯ್ತು ಆಲ್ಮೋಸ್ಟ್. ಆಗ ತುಂಬಾ ಮಣ್ಣಿತ್ತು, ಇದರಲ್ಲಿ ಈಗ ಮಣ್ಣು ಕಮ್ಮಿ ಆಗಿದೆ. ನಮಸ್ತೆ. ನೀರಾವರಿಯಲ್ಲಿ drip irrigation ಅಂತ ಹೇಳಿದ್ರೆ ಒಂದು ಉತ್ತಮವಾದ ವಿಧಾನ. ಕೆಲವು ಜನ ಹೇಳುದು ಕೇಳ್ತೇವೆ ನಾವು, drip irrigation ಫೇಲ್ಯೂರ್ ಆಗ್ತದೆ, ಡ್ರಿಪ್ಪರ್ ಬ್ಲಾಕ್ ಆಗ್ತದೆ, ಡ್ರಿಪ್ ಬ್ಲಾಕ್ ಆಗ್ತದೆ ಅಂತ ಹೇಳುದು. ಆದ್ರೆ ನಾವು ಸರಿಯಾಗಿ ಮೇಂಟೈನ್ ಮಾಡಿದ್ರೆ ಯಾವ ತೊಂದರೆ ಕೂಡ ಆಗುದಿಲ್ಲ. Drip irrigation ಇಡೀ ವಿಶ್ವದಲ್ಲಿ ಅತಿ ಉನ್ನತವಾದ ಅತ್ಯುತ್ತಮವಾದ ವಿಧಾನ. Drip irrigation ಅಲ್ಲಿ filter ಅಂತ ಹೇಳಿದ್ರೆ ಒಂದು ಪ್ರಮುಖವಾದ ಅಂಗ, ಹಾರ್ಟ್ ಅಂತ ಹೇಳ್ಬೋದು. ಹೇಳಿದ್ರೆ ಅಷ್ಟು ಮುಖ್ಯವಾಗಿದೆ ಅಂತ ಹೇಳಿ. ಇಲ್ಲಿ ನಾನಿವತ್ತು sand filter ಅನ್ನು ಬ್ಯಾಕ್ ವಾಶ್ ಮಾಡೋದು ಹೇಗೆ, clean ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ಲಿಕ್ಕೆ ಬಂದದ್ದು. Sand filter ಅನ್ನು ಬ್ಯಾಕ್ ವಾಶ್ ಮಾಡೋದು ಹೇಗೆ ಅಂತ ಹೇಳಿ ತುಂಬಾ ಜನರಿಗೆ ಗೊತ್ತಿಲ್ಲ. ಅದರಿಂದಾಗಿ ಕ್ರಮೇಣವಾಗಿ sand filter ಅಲ್ಲಿ ಮಣ್ಣು ತುಂಬಿ ಅದು ನಿಧಾನವಾಗಿ ಪೈಪ್ ಲೈನ್ಗೆ ಬಂದು ಡ್ರಿಪ್ ಬ್ಲಾಕ್ ಆಗ್ತದೆ. ಮೊದಲಿಗೆ ನಾವು ಸ್ಯಾಂಡ್ ಫಿಲ್ಟರ್ನ ಪರಿಚಯ ಮಾಡಿಕೊಳ್ಳೋಣ. ಇದು ಅಡ್ಡ ಇಡುವಂತ ಹೊರಿಸಾಂಟಲ್ ಟೈಪ್ ಜೈನ್ irrigation ನ sand filter. ಇದು ನಲ್ವತ್ತು ಸಾವಿರ ಲೀಟರ್ ಕೆಪಾಸಿಟಿ ಇದು ಅಂತ ಹೇಳಿದ್ರೆ ಗಂಟೆಗೆ ನಲ್ವತ್ತು ಸಾವಿರ ಲೀಟರ್ ಅನ್ನು clean ಮಾಡಿ ಕೊಡ್ತದೆ. ಮಾಮೂಲಾಗಿ ಹೇಳುದಿದ್ರೆ ಎರಡೂವರೆ ಇಂಚು sand filter ಅಂತ ಹೇಳ್ಬೋದು. ಇದರಲ್ಲಿ ಇದು sand filter, ಇದರೊಳಗೆ ಸಿಲಿಕಾ ಸ್ಯಾಂಡ್ ಇದೆ. ಸ್ಯಾಂಡ್ ಫಿಲ್ಟರ್ನ ಕ್ಯಾಪ್, ಇಲ್ಲಿಂದ ನಾವು ಹೊಯ್ಗೆಯನ್ನು ಸಿಲಿಕಾ ಸ್ಯಾಂಡ್ ಅನ್ನು ತುಂಬಿಸುವಂತದ್ದು. ಈ ಜಾಗದಿಂದ ಸಿಲಿಕಾ ಸ್ಯಾಂಡ್ ತೆಗಿಬೇಕಾಗಿ ಬರುವಂತದ್ದು, ಎಲ್ಲಿಯಾದ್ರೂ ತೆಗಿಬೇಕಾಗಿ ಬಂದ್ರೆ ಇಲ್ಲಿಂದ ತೆಗೆಯುವಂಥದ್ದು. ಇದು air valve, air release valve. ಇದು ಇನ್ಪುಟ್, ಸ್ಯಾಂಡ್ ಫಿಲ್ಟರ್ನ ಇನ್ಪುಟ್. ಇದು ಮೇನ್ ಇನ್ಪುಟ್ಟಿನ ಗೇಟ್ ವಾಲ್, ಕಂಟ್ರೋಲ್ ವಾಲ್. ಇದು ಕೆಳಗಿರುವಂಥದ್ದು ಔಟ್ಪುಟ್ಟಿನ ಕಂಟ್ರೋಲ್ ವಾಲ್. ಇದು ಬೈಪಾಸ್ ವಾಲ್, ಬೈಪಾಸ್ ವಾಲಿಗೂ filter ಇದೆ. ಇದು ಪ್ರೆಷರ್ ಗೇಜ್, ನಾವು ಪ್ರೆಷರ್ನ ಚೆಕ್ ಮಾಡ್ಲಿಕ್ಕೆ ಆಗ್ತದೆ ಇಲ್ಲಿ, ಇನ್ಪುಟ್ ಮತ್ತೆ ಔಟ್ಪುಟ್ಟಿನ ಪ್ರೆಷರ್. ನಂತರ ಇದು ಫ್ಲಶ್ ವಾಲ್. ಟೋಟಲ್ ಆಗಿ ನಾಲ್ಕು ವಾಲು ಇರ್ತದೆ ಇದರಲ್ಲಿ. ಒಂದು input valve, output valve, bypass valve, flush valve. ಇದನ್ನು ಉಪಯೋಗ ಮಾಡಿಕೊಂಡು ನಾವು ಸ್ಯಾಂಡ್ ಫಿಲ್ಟರ್ನ ಬ್ಯಾಕ್ ವಾಶ್ ಮಾಡಬೇಕಾಗಿ ಬರುವಂಥದ್ದು. ನಾನು ಮಾಡಿ ತೋರಿಸ್ತೇನೆ ಹೇಗೆ ಅಂತೇಳಿ. ಮೊದಲು ಈ ಫ್ಲಶ್ ವಾಲ್ ಓಪನ್ ಮಾಡುವಂಥದ್ದು. ಈಗ ನೋಡಿ, ಕ್ಲೀನ್ ವಾಲ್, ಕ್ಲೀನ್ ನೀರೇ ಬರ್ತಾ ಇರ್ತದೆ. ಅದಾದ ನಂತರ ಔಟ್ಪುಟ್ ವಾಲ್ ಅನ್ನು ಕಟ್ಟುವುದು. ಇದಾಗಿ ಬೈಪಾಸ್ ವಾಲ್, ಇದನ್ನು ಓಪನ್ ಮಾಡುವಂಥದ್ದು.
ಕೊನೆಗೆ ಇನ್ಪುಟ್ ವಾಲ್ವನ್ನು ಕಟ್ಟಬೇಕು. ಯಾಕಂತ ಹೇಳಿದ್ರೆ ಮೇಲಿಂದ ಮಾತ್ರ ನೀರು ಹೋದ್ರೆ ಮೇಲಿನ ಕೆಸರು ಮಾತ್ರ ಹೋಗ್ತದೆ. ನಮ್ಗೆ ನೀರು ಇದರಲ್ಲಿ ಬೈಪಾಸ್ ಆಗಿ ಕೆಳಗಿಂದ ಬರಬೇಕು. ಅಷ್ಟಾಗುವಾಗ ಇಲ್ಲಿಂದಲೂ ಹೋಗ್ಬಾರ್ದು, ನೀರು ಮೇಲಿಂದಲೂ ಬರಬಾರ್ದು. ಇದನ್ನು ನಿಧಾನವಾಗಿ ಕಟ್ತಾ ಬರಬೇಕು. ಈಗ ನೋಡಿ ಅಲ್ಲಿ ನೀರು ಕ್ಲೀನ್ ಬರ್ತಾ ಉಂಟು. ನೋಡಿ ನೀರಿನ ಬಣ್ಣ ಚೇಂಜ್ ಆಯ್ತು. ಈಗ ಇದೀಗ ಬ್ಯಾಕ್ ವಾಶ್ ಆಗ್ತಾ ಉಂಟು. ಆಗ ನೀವು ನೋಡ್ತಾ ಇದ್ದೀರಿ ಇನ್ಪುಟ್ ನೀರು ಮಾತ್ರ ಬರ್ತಾ ಇತ್ತು, ಕ್ಲೀನ್ ವಾಟರ್ ಬರ್ತಾ ಇತ್ತು. ಈಗ ನೋಡಿ ಬ್ಯಾಕ್ ವಾಶ್ ಮಾಡ್ತಾ ಇರುವಾಗ ಕೆಸರು ನೀರು ಹೇಗೆ ಬರ್ತಾ ಉಂಟು ಅಂತೇಳಿ, ಫಾಂಟ ಮಾಸದ ಕಲರ್ ಬರ್ತಾ ಉಂಟು, ಮಾವಿನ ಹಣ್ಣಿನ ಜ್ಯೂಸಿನ ಹಾಕಿ ಕಾಣ್ತಾ ಉಂಟು ನೋಡಿ. ಇದು ಸ್ಯಾಂಡ್ ಫಿಲ್ಟರ್ನ ಒಳಗಿದ್ದಂತ ಮಣ್ಣು, ಇದೀಗ ಬ್ಯಾಕ್ ವಾಶ್ ಆಗ್ತಾ ಇರುವಾಗ ಹೋಗ್ತಾ ಇರುವಂತ ನೀರು. ಎಷ್ಟು ಸಮಯ ಮಾಡಬೇಕು, ಎಷ್ಟು ಸಮಯಕ್ಕೊಮ್ಮೆ ಮಾಡಬೇಕು ಅಂತೇಳಿ ಆಯಾ ಜಾಗದಲ್ಲಿ ನೋಡಿಕೊಂಡು, ಆಯಾ ನೀರಿನ ಕ್ವಾಲಿಟಿ ನೋಡಿಕೊಂಡು ನಾವು ಇನ್ಪುಟ್ ಮತ್ತೆ ಔಟ್ಪುಟ್ಟಿನ ಪ್ರೆಷರ್ ನೋಡ್ಕೊಳ್ಬೇಕು. ಅದು ಡಿಫ್ರೆನ್ಸ್ ಇದೆ ಅಂತ ಹೇಳಿದ್ರೆ sand filter ಬ್ಲಾಕ್ ಆಗಿದೆ ಅಂತ ಹೇಳಿ ಅರ್ಥ. ಅಷ್ಟಾಗುವಾಗ ನಾವು ಬ್ಯಾಕ್ ವಾಶ್ ಮಾಡಿಕೊಳ್ಬೇಕು. ಎಷ್ಟು ಹೊತ್ತು ಮಾಡಬೇಕು ಅಂತ ಹೇಳಿದ್ರೆ, ಈ ನೀರು ಆರೆಂಜ್ ಕಲರ್ ಬರ್ತಾ ಇತ್ತಲ್ಲ, ಕೇಸರಿ ಕಲರ್ ಬರ್ತಾ ಇತ್ತಲ್ಲ, ಅದು ಬಿಳಿ ಕಲರ್ ಆಗುವವರೆಗೆ, ನಮ್ಮ ಮಾಮೂಲಿ ನೀರು ಕ್ಲೀನ್ ಆಗುವ ತನಕ ನಾವು ಮಾಡ್ತಾ ಇರಬೇಕು. ಆಗ ನೋಡಿ ತುಂಬಾ ಕೆಸರಿತ್ತು, ಈಗ ಸ್ವಲ್ಪ ಕ್ಲೀನ್ ಆಗ್ತಾ ಬಂತು ನೋಡಿ. ಇದನ್ನು ಕ್ಲೀನ್ ಆದ ನಂತರ ಇದನ್ನೇ ರಿವರ್ಸ್ ಪ್ರೊಸೆಸ್ ಮಾಡಬೇಕು. ಸಾಧಾರಣವಾಗಿ ಕ್ಲೀನ್ ಆಯಿತು, ನಾವು ಇದನ್ನು ರಿವರ್ಸ್ ಪ್ರೊಸೆಸ್ ಮಾಡುವ ಹೇಳಿದ್ರೆ ವಿಡಿಯೋ ತುಂಬಾ ಲೆಂತಿ ಆಗ್ತದೆ, ಅದಕ್ಕೋಸ್ಕರ ಇಷ್ಟು ಮಾಡಿ ತೋರಿಸ್ತೇನೆ ನಿಮಗೆ. ನಾವು ಇಷ್ಟರ ತನಕ ಎಂತ ಮಾಡಿದ್ದೆವು ಅದನ್ನೇ ರಿವರ್ಸ್ ಮಾಡಬೇಕು, ಕೊನೆಯಿಂದ ಮೊದಲನ ತನಕ. ನಾವು ಕೊನೆಗೆ ಮಾಡಿದ್ದು ಇದನ್ನು ಕಟ್ಟಿದ್ದು, ಇನ್ನು ಇದನ್ನು ಓಪನ್ ಮಾಡಬೇಕು. ಇದಾದ ನಂತರ ಬೈಪಾಸ್ ಇದನ್ನು ಕ್ಲೋಸ್ ಮಾಡಬೇಕು, ಯಾಕೆಂದ್ರೆ ಕೆಸರು ಬರ್ತಾ ಇರುವುದು ಔಟ್ಪುಟ್ಟಿಗೆ ಹೋಗಬಾರ್ದು. ಇದಾದ ನಂತರ ಔಟ್ಪುಟ್ ಗೇಟ್ ವಾಲ್ ಇದೆಯಲ್ಲ, ಅದನ್ನು ಓಪನ್ ಮಾಡಬೇಕು. ಕೊನೆಗೆ ಫ್ಲಶ್ ಅನ್ನು ಕ್ಲೋಸ್ ಮಾಡಬೇಕು. ಇದು ಬ್ಯಾಕ್ ವಾಶ್ ಮಾಡುವಂಥ ಪ್ರೊಸೆಸ್. ನಮ್ಮ ಕರಾವಳಿ ಪ್ರದೇಶದಲ್ಲೆಲ್ಲ ನೀರಿನಲ್ಲಿ ಫೆರಸಿನ ಅಂಶ ಇದೆ, ಅದು ಹಳದಿ ಕಲರ್ ಅಂಟಿಕೊಂಡಿರ್ತದೆ. ನೀರು ನಿಂತ ಕೂಡಲೇ ಅಡಿಯಲ್ಲಿ ಸೆಟ್ಲ್ ಆಗುವಂಥದ್ದು, ಅದು ಹೆಚ್ಚಾಗಿ ಡ್ರಿಪ್ಪಿಗೆ ತೊಂದರೆ ಕೊಡ್ತದೆ. ಅದಕ್ಕೋಸ್ಕರ sand filter ಹಾಕುದು ತುಂಬಾ ಒಳ್ಳೇದು. ಇದರಲ್ಲಿ ವರ್ಟಿಕಲ್ sand filter ಅಂತ ಹೇಳಿ ಬರ್ತದೆ, ಕುತ್ತ ಇಡುವಂಥದ್ದು. ಅದರಲ್ಲಿ ನಾವು ಹೊಯ್ಗೆಯನ್ನು ಕೈ ಹಾಕಿ ಎಲ್ಲ ಕ್ಲೀನ್ ಮಾಡ್ಲಿಕ್ಕೆ ಆಗುದಿಲ್ಲ, ಬ್ಯಾಕ್ ವಾಶ್ ಮಾತ್ರ ಮಾಡ್ಲಿಕ್ಕೆ ಆಗುದು. ಅದರಿಂದ ಹೊಯ್ಗೆಲ್ಲ ತೆಗೆದು ಕ್ಲೀನ್ ಮಾಡ್ಬೇಕು ಅಂತ ಹೇಳಿದ್ರೆ ತುಂಬಾ ಲೆಂತಿ ಪ್ರೊಸೆಸ್, ತುಂಬಾ ಕಷ್ಟ ಕೂಡ ಇದೆ. ಆಸಿಡ್ ಹಾಕಿ ಕ್ಲೀನ್ ಮಾಡ್ಲಿಕ್ಕೂ ಕಷ್ಟ ಇದೆ. ಅದಕ್ಕೋಸ್ಕರ ನಮ್ಮ ಈ ಜಾಗದಲ್ಲೆಲ್ಲ ಅಡ್ಡ ಇಡುವಂತ sand filter ರೆಕಮೆಂಡೆಡ್ ಅಂತ ಹೇಳ್ಬೋದು. ಇದನ್ನು ಕ್ಲೀನ್ ಮಾಡ್ಲಿಕ್ಕೆ ಸುಲಭ. ಯಾಕಂತ ಹೇಳಿ ನಾನು ನಿಮ್ಗೆ ತೋರಿಸ್ತೇನೆ. ನಾನಿಷ್ಟು ಬ್ಯಾಕ್ ವಾಶ್ ಮಾಡಿದೆ ಅಲ್ವಾ, ಆದ್ರೂ ಕೂಡ ಈ ಜಾಗದಲ್ಲಿ ಸ್ವಲ್ಪ ಕೆಸರು ನಿಂತಿರುವ ಚಾನ್ಸಸ್ ಇದೆ. ನೋಡುವ ಹೇಗಿದೆ ಅಂತ ಹೇಳಿಕೊಂಡು. ಅದೇ ಕುತ್ತ ಇಡುವ sand filter ಅಲ್ಲಿ ತುಂಬಾ ನಿಂತಿರ್ತದೆ, ಇದರಲ್ಲಿ ಅದರ ಪ್ರಮಾಣ ತುಂಬಾ ಕಡಿಮೆ.
ನಾವು ಈ ತರ clean ಮಾಡುವಾಗ ಮೊದಲು ಫ್ಲಶ್ ಅನ್ನು ಓಪನ್ ಮಾಡುವ, ಯಾಕಂತ ಹೇಳಿದ್ರೆ ನೀರು ಬರ್ತಾ ಇದೆ, ಇದನ್ನು ಓಪನ್ ಮಾಡಿದ್ರೆ ರಟ್ಬೋದು, ಅದಕ್ಕೋಸ್ಕರ ಮೊದಲು ಫ್ಲಶ್ ವಾಲ್ ಅನ್ನು ಓಪನ್ ಮಾಡುವ. ಇಲ್ಲಿ ನೋಡಿ ಅಳೆಜ್ಜಿ ಟೈಪ್ ಇದೆ ನೋಡಿ. ನಾನು ಬ್ಯಾಕ್ ವಾಶ್ ಮಾಡಿದೆ, ಆದ್ರೂ ಕೂಡ ಮಣ್ಣು ನೋಡಿ ಗಂಧದಾಗಿರ್ತದೆ, ಹಳದಿ colour. Silica sand white colour ಇರ್ತದೆ, ಬಿಳಿ ಇರ್ತದೆ ಸಕ್ಕರೆ ಹಾಗೆ. ಆದ್ರೆ ಇದು ಕೆಸರು ನಿಂತು ಈ ಕಲರ್ ಆದ್ದು. ಒಮ್ಮೆ ನಾವು ಹೀಗೆ ಕೈ ಹಾಕ್ಬೇಕಾಗ್ತದೆ. ಇದು ತುಂಬಾ ದಿನ ಆಯ್ತು ಕಾಣ್ತದೆ ಬ್ಯಾಕ್ ವಾಶ್ ಮಾಡದೆ, ಹಾಗಾಗಿ ಕೆಸರು ತುಂಬಾ ನಿಂತಿದೆ. ಇಲ್ಲಿ ನೋಡಿ ಕೆಸರು ಹೇಗೆ ಬರ್ತಾ ಉಂಟು ನೋಡಿ. ನಾನು ಅಷ್ಟೊತ್ತಾಗ ಬ್ಯಾಕ್ ವಾಶ್ ಮಾಡಿದೆ, ಆದ್ರೂ ಕೂಡ ಕೆಸರು ಉಂಟು ಇದರಲ್ಲಿ. ಇದು ಮೇಲೆ ಇದ್ದಂತ ಮಣ್ಣು, ಉಳ್ಕೊಂಡಿದ್ದಂತ ಮಣ್ಣು, ಕೆಳಗಿರುವಂತದೆಲ್ಲ ಬ್ಯಾಕ್ ವಾಶ್ ಆಗಿದೆ. ಇದನ್ನೊಮ್ಮೆ ಹೀಗೆ ಕಲಸಿ ಕೊಟ್ರೆ, ನಾವು ಅಕ್ಕಿಯನ್ನು ನೀರಲ್ಲಿ ಹಾಕಿ ಕಲಸ್ತೇವಲ್ಲ, ಆ ರೀತಿ ಕಲಸಿ ಕೊಟ್ರೆ ಕ್ಲೀನ್ ಆಗ್ತದೆ. ಈಗ ನೋಡಿ ಕ್ಲೀನ್ ಆಯ್ತು ಆಲ್ಮೋಸ್ಟ್. ಆಗ ತುಂಬಾ ಮಣ್ಣಿತ್ತು, ಇದರಲ್ಲಿ ಈಗ ಮಣ್ಣು ಕಮ್ಮಿ ಆಗಿದೆ. ಇಲ್ಲಿಯ ನೀರಲ್ಲಿ ತುಂಬಾ ಫೆರಸ್ ಇದೆ ಕಾಣ್ತದೆ, ಹಾಗಾಗಿ ನೋಡಿ ಕೆಸರು ಜಾಸ್ತಿ. ಈಗ ಬ್ಯಾಕ್ ವಾಶ್ ಮಾಡೋದು ಕೂಡ ಸ್ವಲ್ಪ ದಿನ ಆಗಿರ್ಬೋದು ಇಲ್ಲಿ. ಇದು ಕ್ಲೀನ್ ಆಗುವಷ್ಟೊತ್ತು ಮಾಡಿದ್ರೆ ಆಯ್ತು. ನೀವು ರೆಗ್ಯುಲರ್ ಆಗಿ ಮಾಡ್ತಾ ಇದ್ರೆ ಇಷ್ಟೊತ್ತೆಲ್ಲ ಮಾಡ್ಬೇಕಾಗಿ ಬರುದಿಲ್ಲ. ಒಂದು ಐದು ನಿಮಿಷದಲ್ಲಿ ನಿಮ್ಗೆ ಸ್ಯಾಂಡ್ ಫಿಲ್ಟರ್ನ clean ಮಾಡಿ ಆಗ್ತದೆ. ಇಲ್ಲಿ ಸ್ವಲ್ಪ ದಿನ ಆದ ಕಾರಣ ಕೆಸರು ಕೂಡ ಜಾಸ್ತಿ ಇತ್ತು, ಹಾಗಾಗಿ ತುಂಬಾ ಟೈಮ್ ತಗೊಳ್ತಾ ಇದೆ ಅಷ್ಟೇ. ಇದಿನ್ನು clean ಆಗುವಷ್ಟೊತ್ತು ಬಿಟ್ಟ ನಂತರ ಪುನಃ ಇದನ್ನು ವಾಷರ್ ಹಾಕಿ ಕ್ಯಾಪ್ ಹಾಕಿ ಟೈಟ್ ಮಾಡಿದ್ರೆ ಆಯ್ತು. ನೀವು dripirrigation ನೀರಾವರಿ ವಿಧಾನ ಮತ್ತು ನೀರಿನ ಕ್ವಾಲಿಟಿ ನೋಡಿಕೊಂಡು ನಾವು ಫಿಲ್ಟರ್ನ ಉಪಯೋಗ ಮಾಡಬೇಕಾಗ್ತದೆ. ಸ್ಕ್ರೀನ್ filter ಇರ್ಬೋದು, ಡಿಸ್ಕ್ filter ಇರ್ಬೋದು, ಹೈಡ್ರೋಸೈಕ್ಲೋನ್ filter ಇರ್ಬೋದು, sand filter ಇರ್ಬೋದು, ಎಲ್ಲವೂ ಒಂದೊಂದು ಜಾಗದ ನೀರಿನ ಕ್ವಾಲಿಟಿ ನೋಡಿಕೊಂಡು ನಾವು ಸೆಲೆಕ್ಟ್ ಮಾಡಬೇಕಾಗ್ತದೆ. ಇದಿಷ್ಟು sand filter clean ಮಾಡುವಂಥ ಪ್ರೊಸೆಸ್. ಈ ವಿಡಿಯೋ ನಿಮಗೆ ಸರಿಯಾದ ಮಾಹಿತಿ ಕೊಟ್ಟಿದೆ ಅಂತ ಹೇಳಿ ತಿಳ್ಕೊಳ್ತೇನೆ. ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ನಮಸ್ತೆ.